Hello friends, welcome to Daiva Sankalpa YouTube channel. Friends, June July ತಿಂಗಳು ಅಂದರೆ ಕರಾವಳಿ ಹಾಗೂ ಮಲೆನಾಡು ಭಾಗದ ಅಡಿಕೆ ತೋಟಗಳಲ್ಲಿ ಕೊಳೆ ರೋಗ ಬರುವಂತಹ ಒಂದು ಸಮಯ. ಸಾಮಾನ್ಯವಾಗಿ ಜೂನ್ ಜುಲೈ ತಿಂಗಳುಗಳಲ್ಲಿ ಮಳೆ ಜಾಸ್ತಿನೇ ಇರುತ್ತೆ. ನಿರಂತರವಾಗಿ ಸುರಿಯೋ ಈ ಮುಂಗಾರು ಮಳೆಗೆ ಅಡಿಕೆಗೆ ಅಷ್ಟೇ ಅಲ್ಲ, ಜಾಯಿಕಾಯಿ ಮರ, ಕಾಳುಮೆಣಸು ಹಾಗೂ ವೀಳ್ಯದೆಲೆ ಬಳ್ಳಿಗಳಿಗೂ ಸಹ ಕೊಳೆ ರೋಗ ಬರುತ್ತೆ. ಕೊಳೆ ರೋಗ ಬರದಂತೆ ತಡೆಯಲು ಅಡಿಕೆ ಕೊನೆಗಳಿಗೆ ಬೋರ್ಡೋ ದ್ರಾವಣವನ್ನು ಸಿಂಪಡಿಸ್ತೇವೆ. ಜಾಯಿಕಾಯಿ ಮರ, ಕಾಳುಮೆಣಸು ಹಾಗೂ ವೀಳ್ಯದೆಲೆ ಬಳ್ಳಿಗಳಿಗೂ ಈ ಬೋರ್ಡೋ ದ್ರಾವಣವನ್ನು ಸಿಂಪಡಿಸಿ ಕೊಳೆ ನಿಯಂತ್ರಣ ಮಾಡಬಹುದು. ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ಬೋರ್ಡೋ ದ್ರಾವಣವನ್ನು ತಯಾರಿಸುವ ಸರಿಯಾದ ಕ್ರಮವನ್ನು ತಿಳಿಸ್ಕೊಡ್ತೇನೆ. ಹಾಗೆ ಅಡಿಕೆ ಮರಗಳಿಗೆ ಸಿಂಪಡಿಸಲು ಒಂದು ನೂರು ಲೀಟರ್ ಬೋರ್ಡೋ ದ್ರಾವಣವನ್ನು ತಯಾರಿಸಿ ತೋರಿಸ್ತೇನೆ. ಹಾಗೆ ಜಾಯಿಕಾಯಿ ಮರಗಳಿಗೆ, ಕಾಳುಮೆಣಸು ಬಳ್ಳಿಗಳಿಗೆ ಸಿಂಪಡಿಸಲು ಸಹ ಬೋರ್ಡೋ ದ್ರಾವಣವನ್ನು ಹೇಗೆ ತಯಾರಿಸಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಚಿಕ್ಕ ರಿಕ್ವೆಸ್ಟ್, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ಇದನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ, ಯಾಕಂದರೆ ಕೃಷಿಗೆ ಸಂಬಂಧಿಸಿದ ಹೊಸ ಹೊಸ ವಿಡಿಯೋಗಳನ್ನು ನಾನು ಈ ಚಾನಲ್ಗೆ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಸೊ ಬನ್ನಿ ಹಾಗಿದ್ರೆ ಇವಾಗ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟು ಅಡಿಕೆ ಮರಗಳಿಗೆ ಸ್ಪ್ರೇ ಮಾಡಲಿಕ್ಕೆ ಬೋರ್ಡೋ ದ್ರಾವಣವನ್ನು ತಯಾರಿಸುವಂತಹ ಸರಿಯಾದ ಕ್ರಮವನ್ನು ತಿಳಿಸ್ಕೊಡ್ತೇನೆ. ಬೋರ್ಡೋ ದ್ರಾವಣ ತಯಾರಿಸಲಿಕ್ಕೆ ಏನೇನು ಬೇಕು ಅನ್ನೋದನ್ನು ಫಸ್ಟು ನೋಡೋಣ. ಮೊದಲನೇದಾಗಿ ಮೈಲುತುತ್ತ ಬೇಕಾಗತ್ತೆ. ಇದಕ್ಕೆ ಕಾಪರ್ ಸಲ್ಫೇಟ್ ಅಂತ ಹೇಳ್ತಾರೆ. ಹಾಗೆ ಸುಣ್ಣ ಬೇಕಾಗತ್ತೆ. ಇದಕ್ಕೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಂತ ಹೇಳ್ತಾರೆ. ಹಾಗೆ ಗಮ್ ಅಂದರೆ ಅಂಟು ಬೇಕಾಗತ್ತೆ. ಹಾಗೆ ನೀರು ಕೂಡ ಬೇಕಾಗತ್ತೆ. ಸೊ ಇವಾಗ ನಾನು ನಿಮಗೆ ಒಂದು ನೂರು ಲೀಟರ್ ಬೋರ್ಡೋ ದ್ರಾವಣನ ತಯಾರಿಸಿ ತೋರಿಸ್ತೀನಿ. ನೋಡಿ, ಇದು ನೂರು ಲೀಟರ್ ಸಂಗ್ರಹ ಸಾಮರ್ಥ್ಯದ ಒಂದು ಡ್ರಮ್ಮು. ಇಲ್ಲಿ ನೋಡಿ, ಇದರ ಒಳಗಡೆ ಸ್ಕೇಲ್ ಕೂಡ ಇದೆ. ಸೊ ಇದರ ಮ್ಯಾಕ್ಸಿಮಮ್ ಕೆಪಾಸಿಟಿ ನೂರು ಲೀಟರ್. ಮೊದಲನೇದಾಗಿ ನಾನು ಮೈಲುತುತ್ತನ ಸುಮಾರು ಒಂದು ಹತ್ತು ಲೀಟರ್ ನೀರಿನಲ್ಲಿ ಹಾಕೋತೇನೆ. ಇದಕ್ಕೋಸ್ಕರನೇ ನಾನು ಒಂದು ಸಪ್ರೇಟ್ ಚಿಕ್ಕ ಬಕೆಟನ್ನು ತಗೊಂಡಿದ್ದೇನೆ. ನೂರು ಲೀಟರ್ ಬೋರ್ಡೋ ದ್ರಾವಣ ತಯಾರಿಸಲಿಕ್ಕೆ ಸಾವಿರದ ಮುನ್ನೂರ ಐವತ್ತು ಗ್ರಾಮ್ ಅಂದರೆ ಒಂದು ಕೆ ಜಿ ಮುನ್ನೂರ ಐವತ್ತು ಗ್ರಾಮ್ನಷ್ಟು ಮೈಲುತುತ್ತ ಬೇಕಾಗುತ್ತೆ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಪೌಡರ್ ಮೈಲುತುತ್ತ. ಸೊ ಡೈರೆಕ್ಟಾಗಿ ನೀರಿಗೆ ಹಾಕಿ ಈ ರೀತಿ ಮಿಕ್ಸ್ ಮಾಡಬಹುದು.
ಗಟ್ಟಿಯಾಗಿರೋ ಹರಳು ಮೈಲುತುತ್ತ ಆದರೆ ಒಂದು ಬಟ್ಟೆಯಲ್ಲಿ ಕಟ್ಟಿ ನೀರಿನಲ್ಲಿ ನೇತಾಕಿ ನೆನೆಸಬೇಕು. ನಾನು ಯೂಸ್ ಮಾಡ್ತಾ ಇರೋ ಈ ಮೈಲುತುತ್ತದ ಬೆಲೆ ಕೆ ಜಿಗೆ ಮುನ್ನೂರ ಮೂವತ್ತು ರೂಪಾಯಿ. ಸೊ ಇದು ಇವಾಗ ಪೂರ್ತಿ ಮಿಕ್ಸ್ ಆಗಿದೆ. ಇದನ್ನು ಈ ದೊಡ್ಡ ಡ್ರಮ್ಮಿಗೆ ಹಾಕ್ತೀನಿ. ಇವಾಗ ಇದಕ್ಕೆ ನೀರನ್ನು ಸೇರಿಸ್ತೀನಿ. ಸೊ ಇದು ಟೋಟಲ್ ತೊಂಬತ್ತು ಲೀಟರ್ ಆಗೋ ತನಕ ನೀರನ್ನು ಸೇರಿಸ್ತೀನಿ. ಒಂದು ಹತ್ತು ಲೀಟರ್ ಬಿಟ್ಟಿರ್ತೀನಿ, ಯಾಕೆಂದರೆ ಆಮೇಲೆ ಇದಕ್ಕೆ ಸುಣ್ಣದ ನೀರನ್ನು ಸೇರಿಸಬೇಕು. ಇವಾಗ ಸುಣ್ಣನ ಸುಮಾರು ಒಂದು ಹತ್ತು ಲೀಟರ್ ನೀರಿಗೆ ಹಾಕೋತೇನೆ. ಮೈಲುತುತ್ತದ ಪ್ರಮಾಣ ಎಷ್ಟಿರುತ್ತೋ ಅಷ್ಟೇ ಪ್ರಮಾಣದ ಸುಣ್ಣನ ಹಾಕಬೇಕು. ಅಂದರೆ ಒಂದು ಕೆ ಜಿ ಮುನ್ನೂರ ಐವತ್ತು ಗ್ರಾಂ ಸುಣ್ಣ. ಇದು ಸಹ ನೀರಿನಲ್ಲಿ ಡೈರೆಕ್ಟಾಗಿ ಮಿಕ್ಸ್ ಆಗುತ್ತೆ, ಯಾಕೆಂದರೆ ಇದು ಹೈಡ್ರೇಟೆಡ್ ಲೈಮ್. ಇದಕ್ಕೆ ಕೆ ಜಿಗೆ ನಲವತ್ತೈದು ರೂಪಾಯಿ ಇದೆ. ಚಿಪ್ಪಿ ಸುಣ್ಣ ಆದರೆ ಬಿಸಿ ನೀರಿನಲ್ಲಿ ಹಾಕಿ ಕಾಯಿಸಬೇಕಾಗತ್ತೆ. ಇದು ಹೈಡ್ರೇಟೆಡ್ ಲೈಮ್ ಆಗಿರೋದ್ರಿಂದ ಬಿಸಿ ಮಾಡಬೇಕು ಅಂತ ಇಲ್ಲ, ಡೈರೆಕ್ಟಾಗಿ ಮಿಕ್ಸ್ ಮಾಡಬಹುದು. ಸೊ ಇದನ್ನು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಈ ದೊಡ್ಡ ಡ್ರಮ್ಗೆ ಹಾಕ್ತೀನಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಗಮ್ಮನ್ನು ಹಾಕಬೇಕು. ಯಾವ ಪ್ರಮಾಣದಲ್ಲಿ ಗಮ್ಮನ್ನು ಹಾಕಬೇಕು ಅನ್ನೋದು ಈ ಗಮ್ಮಿನ ಬಾಟಲ್ ಮೇಲೆ ಬರೆದಿರುತ್ತೆ. ಇಲ್ಲಿ ನೋಡಿ, ಇದು ಒಂದು ಎಮ್ ಎಲ್ ಪ್ರತಿ ಲೀಟರ್ ಅಂತ ಇದೆ. ಸೊ ನೂರು ಲೀಟರ್ ಬೋರ್ಡೋ ದ್ರಾವಣಕ್ಕೆ ನೂರು ಎಮ್ ಎಲ್ ಗಮ್ಮನ್ನು ಹಾಕಬೇಕು. ಇದು ಐದುನೂರ ಎಮ್ ಎಲ್ ಬಾಟಲ್ಗೆ ನೂರು ರೂಪಾಯಿ ಇದೆ ಮಾರ್ಕೆಟ್ನಲ್ಲಿ. ಇದನ್ನು ಹಾಕೋದ್ರಿಂದ ಈ ಔಷಧ ಅಡಿಕೆ ಕಾಯಿಗಳಿಗೆ ಸರಿಯಾಗಿ ಅಂಟ್ಕೊಳ್ಳುತ್ತೆ, ಹಾಗೆ ಅಡಿಕೆ ಕಾಯಿಗಳ ಮೇಲೆ ಸರಿಯಾಗಿ ಸ್ಪ್ರೆಡ್ ಆಗುತ್ತೆ. ಇದನ್ನು ಇವಾಗ ಹೀಗೆ ಸರಿಯಾಗಿ ಮಿಕ್ಸ್ ಮಾಡಬೇಕು. ಗಮ್ ಹಾಕೋದ್ರಿಂದ ಈ ರೀತಿ ನೊರೆ ಬರುತ್ತೆ. ಸೊ ಈಗ ನೂರು ಲೀಟರ್ ಬೋರ್ಡೋ ದ್ರಾವಣ ಸಿದ್ಧ ಆಗಿದೆ. ಇದನ್ನು ಈಗ ಅಡಿಕೆ ಕೊನೆಗಳಿಗೆ ಸ್ಪ್ರೇ ಮಾಡಬಹುದು. ಸ್ಪ್ರೇ ಮಾಡೋ ಲೇಬರ್ ಚಾರ್ಜು ನೂರು ಲೀಟರ್ಗೆ ಸಾವಿರದ ಎರಡುನೂರು ರೂಪಾಯಿ ಇದೆ. ಇದನ್ನು ಸ್ಪ್ರೇ ಮಾಡೋದಿಕ್ಕೆ ಒಂದು ಪಂಪ್ ಇದೆ. ಇದು ಎರಡು ಲೀಟರ್ ಪೆಟ್ರೋಲ್ ಎಂಜಿನ್ ಪಂಪ್. ಇದಕ್ಕೆ ಎರಡು ಔಟ್ಲೆಟ್ ಪೈಪನ್ನು ಕನೆಕ್ಟ್ ಮಾಡಿಕೊಂಡ್ರೆ ಎರಡು ಜನ ಲೇಬರ್ಸು ಒಂದೇ ಬಾರಿಗೆ ಸ್ಪ್ರೇ ಮಾಡಬಹುದು. ಒಬ್ಬನೇ ಸ್ಪ್ರೇ ಮಾಡೋದಾದರೆ ಒಂದೇ ಪೈಪನ್ನು ಕನೆಕ್ಟ್ ಮಾಡಿಕೊಂಡ್ರೆ ಸಾಕು. ಪೈಪ್ನ ತುದಿಲಿ ಒಂದು ಗನ್ ಇರುತ್ತೆ.
ಇದು ಸ್ಪ್ರೇ ಮಾಡಲಿಕ್ಕೆ ಯೂಸ್ ಮಾಡ್ಕೋಬಹುದು. ಇದು ಅಡ್ಜಸ್ಟೇಬಲ್ ಗನ್. ಸ್ಪ್ರೇ ಆಗೋ ಡಿಸ್ಟೆನ್ಸನ್ನು ಅಡ್ಜಸ್ಟ್ ಮಾಡ್ಕೋಬಹುದು. ಕಾರ್ಬನ್ ಫೈಬರ್ ದೋಟಿನ ಯೂಸ್ ಮಾಡಿಯೂ ಸಹ ಕೆಳಗಿನಿಂದನೇ ಸ್ಪ್ರೇ ಮಾಡಬಹುದು. ದೋಟಿನ ಯೂಸ್ ಮಾಡಿ ಸ್ಪ್ರೇ ಮಾಡಿದರೆ ಈ ಔಷಧ ವೇಸ್ಟ್ ಆಗೋದು ಕಡಿಮೆ ಆಗುತ್ತೆ. ನೋಡಿ, ಇಲ್ಲಿ ಜಾಯಿಕಾಯಿ ಮರದ ಎಲೆಗಳೆಲ್ಲ ಉದುರೋಗ್ಬಿಟ್ಟಿದೆ. ಇದಕ್ಕೆ ಆಲ್ರೆಡಿ ಕೊಳೆ ಬಂದ್ಬಿಟ್ಟಿದೆ. ಈ ಜಾಯಿಕಾಯಿ ಮರಕ್ಕೆ ಹಾಗೆ ಕಾಳುಮೆಣಸಿನ ಬಳ್ಳಿಗಳಿಗೆ ಇದೇ ಬೋರ್ಡೋ ದ್ರಾವಣನ ಸ್ವಲ್ಪ ಡೈಲ್ಯೂಟ್ ಮಾಡಿ, ಅಂದರೆ ನೀರನ್ನು ಸ್ವಲ್ಪ ಜಾಸ್ತಿ ಹಾಕಿ ಸ್ಪ್ರೇ ಮಾಡಬಹುದು. ಅಂದರೆ ಒಂದು ಕೆ ಜಿ ಮುನ್ನೂರೈವತ್ತು ಗ್ರಾಂ ಮೈಲುತುತ್ತ ಹಾಗೂ ಅಷ್ಟೇ ಪ್ರಮಾಣದ ಸುಣ್ಣನ ನೂರು ಲೀಟರ್ ನೀರಿಗೆ ಬದಲಾಗಿ ಎರಡು ನೂರು ಲೀಟರ್ ನೀರಿಗೆ ಹಾಕಿ ಸ್ಪ್ರೇ ಮಾಡಿದರೆ ಸಾಕು. ಇದನ್ನು ವೀಳ್ಯದೆಲೆ ಬಳ್ಳಿಗಳಿಗೂ ಸಹ ಸ್ಪ್ರೇ ಮಾಡಬಹುದು. ಅಡಿಕೆ ಕೊನೆಗಳಿಗೆ ಒಂದು ಸಾರಿ ಸ್ಪ್ರೇ ಮಾಡಿದರೆ ಅದರ ಅವಧಿ ನಲವತ್ತೈದು ದಿನಗಳು, ಅಂದರೆ ಒಂದೂವರೆ ತಿಂಗಳು. ಕರಾವಳಿ ಭಾಗದಲ್ಲಿ ಮೂರರಿಂದ ನಾಲ್ಕು ತಿಂಗಳು ಮಳೆ ಇರೋದ್ರಿಂದ ಇದನ್ನು ಎರಡು ಬಾರಿ ಸ್ಪ್ರೇ ಮಾಡಬೇಕಾಗತ್ತೆ. ಕೊಳೆ ಜಾಸ್ತಿ ಬರದೇ ಇರೋ ತೋಟಗಳಲ್ಲಿ ಮಳೆನ ಅವಲಂಬಿಸಿ ಒಂದೇ ಬಾರಿ ಸ್ಪ್ರೇ ಮಾಡೋದು ಇದೆ. ಸೊ ಫ್ರೆಂಡ್ಸ್, ಹೇಗಿತ್ತು ಈ ವಿಡಿಯೋ? ವಿಡಿಯೋ ಬಗೆಗಿನ ನಿಮ್ಮ ಅಭಿಪ್ರಾಯ ಮತ್ತು ಏನಾದರೂ ಸಲಹೆ ಸೂಚನೆಗಳಿದ್ದರೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಅಂತೂ ಖಂಡಿತ ಮಾಡೇ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸಿಗೆ, ಪರಿಚಯದವರಿಗೆ ಎಲ್ರಿಗೂ ಶೇರ್ ಮಾಡಿ. Thank you.